ಅಂತಾರೆ, ಯಶಾಸ್ತಿ ವಿತ್ತಂ ಸ ನರ ಕುಲೀನಃ ಸ ಪಂಡಿತಃ ಸ ಸುತಜ್ಞ ಸ ಏ ವಕ್ತಃ ಸ ಸದರ್ಶನೀಯಂ ಸರ್ವೇ ಗುಣಃ ಕಾಂಚನಂ ಆಶ್ರಯಂತಿ. ಸುಭಾಷಿತಕಾರ ಹೇಳ್ತಾನೆ, ಯಶಾಸ್ತಿ ವಿತ್ತಂ ಸ ನರಃ, ಯಾವನಲ್ಲಿ ಹಣ ಇದೆಯೋ ಅವನೇ ಮನುಷ್ಯ. ಐತಿಲ್ಲಿಗ ಯಾವನಲ್ಲಿ ದುಡ್ಡು ಐತಲ್ಲ ಅವನು ಮನುಷ್ಯ. ಯಾವನಲ್ಲಿ ಹಣ ಅಲ್ಲ, ಹಣ ಇಲ್ಲ, ಅವನು ಮನುಷ್ಯನೇ ಅಲ್ಲ. ಅವನು ಎದಕ್ಕೂ ಬರುವುದಿಲ್ಲ. ಆ ಎದಕ್ಕಾರ ಬರ್ತೇನ? ಎಷ್ಟು ಮಹತ್ವ ಇತ್ತು. ಯಶಾಸ್ತಿ ವಿತ್ತಂ ಸಾ ನರಃ, ಅವನೇ ಮನುಷ್ಯ. ಯಾವನಲ್ಲಿ ಸಂಪತ್ತಿದೆ, ಯಾವನಲ್ಲಿ ದುಡ್ಡಿದೆ, ಅವನೇ ದೊಡ್ಡ. ಯಶಾಸ್ತಿ ವಿತ್ತಂ ಸ ನರ ಸ ಕುಲೀನಃ. ಏನೋ ಬ್ರಾಹ್ಮಣ, ಕ್ಷತ್ರಿಯ, ವೈಶ್ಯ, ಶೂದ್ರ ಅನ್ನೋ ಚತ್ವಾರ ವರ್ಣಂ, ನಾಲ್ಕು ವರ್ಣಗಳು ಹೌದಿಲ್ಲ? ಬ್ರಾಹ್ಮಣ ಶ್ವೇತವರ್ಣ, ಕ್ಷತ್ರಿಯ ರಕ್ತವರ್ಣ, ವೈಶ್ಯ ಪೀತವರ್ಣ, ಶೂದ್ರ ಕೃಷ್ಣವರ್ಣ ಇತಿ ಚತ್ವಾರ ವರ್ಣ. ವಜ್ರಸೂಚಿ ಉಪನಿಷತ್ನಲ್ಲಿ ಹೇಳ್ಕೊಂಡಾನೆ. ಬ್ರಾಹ್ಮಣ ಹೆಂಗದಾನ? ಬೆಳ್ಳಗದಾನ. ಕ್ಷತ್ರಿಯ ಹೆಂಗದಾನ? ಕೆಂಪದನ. ವೈಶ್ಯ, ವೈಶ್ಯ ಅಂದ್ರೆ ಶೆಟ್ಟಿ, ವ್ಯಾಪಾರ ಮಾಡವ, ಇವ ಹೆಂಗದಾನ? ಎರಡೂ ಮಿಶ್ರಿತವಾಗಿದ್ದಾನೆ. ಶೂದ್ರ ಹೆಂಗದಾನ? ಕಪ್ಪಾಗಿದ್ದಾನೆ. ಇದು ಯಾಕೆ ಹೇಳಿದ ಅಂತ ಹೇಳಿದಾಗ, ಅವನಿಗೆ ಅಂತವನೇ ಇಲ್ಲಿ ಹೇಗೆ ಇಲ್ಲಿ ಆ ಅನಂತ ಮಿನಿಸ್ಟರ್ ಬಂದ್ಬಿಟ್ಟ ಅಂದ್ರೆ ಯಾವನು ಬರಿ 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 ಸಾಹೇಬ್ರ ಬರಿ ಸಾಹೇಬ್ರ, ಇವ ಬ್ರಾಹ್ಮಣ ಒಳಗ್ ಕರ್ಕೊಂಡು ಹೋಗ್ತಾನ. ಕರ್ಕೊಂಡು ಹೋಗ್ತಾನಿಲ್ಲ. ಅವನ್ ಜಾತಿ ನೋಡಿದ್ಯಾನ, ಕುಲ ನೋಡಿದ್ನಾನ, ಗೋತ್ರ ನೋಡಿದ್ನಾನ, ಏನು ನೋಡಿಲ್ಲ. ಬರೀ ಗೌಡ್ರಿ ಅಂತೇಳಿ ಆ ಹೋಗಿ ಏನ ಏ ಜಗಲಿ ಇರ್ತೈತಲ್ಲ, ಅಲ್ಲೇ ಕುರ್ಚಿ ಹಾಕಿ ಅವು ಊಟ ಮಾಡಿಸ್ರೆ. ಯಾಕ ಯಾಕೆ ಮಾಡಿದ ಯಾಕೆ ಮಾಡಿದ? ದುಡ್ಡು, ಹೌದಿಲ್ಲ? ಸೇವಕ್ತ ಸಸದರ್ಶನೀಯ ಸರ್ವೇ ಗುಣ ಕಾಂಚನಂ ಆಶ್ರಯಂತಿ. ಎಲ್ಲವೂ ಕೂಡ ಏನನ್ನ ಆಸೆ ನೋಡಿ. ಈ ಕಾರ್ಯಕ್ರಮ ಮಾಡ್ಬೇಕಾದ್ರೆ ಹೌದಿಲ್ಲ, ನಮ್ಮಲ್ಲಿ ದುಡ್ಡಿಲ್ಲ ಸ್ವಾಮಿ, ಆ ಕಡೆ ಕುಂದ್ರ, ಹೌದಿಲ್ಲ? ನಮ್ದು ಅಂದ್ರೆ ನೋಡಿ ಎಷ್ಟು ದುಡ್ಡು ಇತ್ತಂದ್ರೆ, ಕಾರ್ ಇತ್ತಂದ್ರ, ಅದು ಇತ್ತಂದ್ರ, ಏ ಸ್ವಾಮಿಗಳು ಏ ಸರಿ ಸರಿ, ಇವ ಕೈ ಚೀಲ ಇಟ್ಕೊಂಡು ಬಗಡ ಇಟ್ಕೊಂಡು ಬಂದ ಯಾವ್ದೇವ
ಯಾವ ಅದೇ ಸಂಚಾರಿ.
ಯಾಕ ನೋಡಿ ಇಲ್ಲಿ ಬೇಡ. ಯಾಕ ಇವ ಕಾಲ್ ನಡೀತು ಹೋಗವ, ಅವು ಕಾರ್ನ ಬರೋ, ಕಾರ್ನ ಬಂತು ಯಪ್ಪ ಗುರುಗಳು ಗುರುಗಳು ಏನ್ ಜ್ಞಾನ ಒಂದ ಐತಿಲ್ಲ, ಚೈತನ್ಯ ಒಂದ ಐತಿಲ್ಲ, ಈ ವೇಷ ಒಂದ ಐತಿಲ್ಲ, ಮತ ಒಂದ ಐತಿಲ್ಲ, ಗುರುಗಳು ಅಂದವರಿಲ್ಲ. ಯಾಕೆ ಬೇಡ ಐತಿಲ್ಲ? ಯಾಕೆ? ಹಣ, ದುಡ್ಡೇ ಬೇಡಪ್ಪ. ಅದಕ್ಕೆ ಹೇಳ್ತಾರೆ, ಅದಕ್ಕೆ ಶಂಕರಾಚಾರ್ಯ ಕೂಡ ಹೇಳ್ತಾ ಇದ್ದಾರೆ, ನಹಿ ನಹಿ ಹೇಳಿದ್ರೆ ಏನಂತ ಹೇಳಿದಾರೆ ಅಂದಿದ್ದಾರೆ, ಮೋಡ ಜೈ ನಹಿ ಜಹಿ ಜೈ ಧನಾಗಮನ ತುಷ್ಟಾಂ ಕುರು ಸದ್ಬುದ್ಧಿ ಮನಿಷಿ ವಿತುಷ್ಟಾಂ ಎಲ್ಲರಸೆ ನಿಜ ಕರ್ಮ ಪಾತಂ. ಆ ಅದಕ್ಕೆ ವಿತ್ತಂ ತೇನ ವಿನೋದ ಚಿತ್ತಂ. ಶಂಕರಾಚಾರ್ಯರು ಕೂಡ ಭಜಗೋವಿಂದ ಮನಸ್ಸು ಒಂದು ಸ್ತೋತ್ರದಲ್ಲಿ ಹೇಳ್ಕೊಂಡು ಬಂದಿದ್ದಾರೆ. ಈ ಹಣ ಅನ್ನುವಂಥ ಅದಕ್ಕೆ ಹೇಳ್ತಾರೆ, ಎರಡು ಮುಖದ ಮನುಷ್ಯರಿದ್ದಾರೆ, ಒಬ್ಬವ ಅಂತರ್ಮುಖಿ, ಇನ್ನೊಬ್ಬವ ಬಹಿರ್ಮುಖಿ. ಅದು ಬಹಿರ್ಮುಖಿ ಆದಂತ ವ್ಯಕ್ತಿ ನಿತ್ಯವಾದಂತ ಸುಖವನ್ನ ಏನ್ ಮಾಡ್ತಾರಪ್ಪ ಅಂದಿದ್ದಾರೆ, ಅನಿತ್ಯವಾದಂಥದ್ದು, ಸಾವಯವವಾದಂಥದ್ದು, ಶಾಂತವಾದಂತ ವಿಷಾದಿಗಳಲ್ಲಿ ಹುಡುಕೋಂತ ಹೋಗ್ತಾನೆ. ಹೋಗ್ತಾನಿಲ್ಲ ಈ ಹಣ. ಅದಕ್ಕೆ ಕ ಏನಪ್ಪ ಅಂದಿದ್ದಾರೆ, ನಿನಗೆ ಹಣ ಬರ್ಬೇಕಾದ್ರೆ, ಶ್ರೀಮಂತಿಗೆ ಬರ್ಬೇಕಾದ್ರೆ, ಬಡತನ ಬರ್ಬೇಕಾದ್ರೆ, ದುಃಖ ದುಮ್ಮಾನಗಳು ಬರ್ಬೇಕಾಗಿದ್ರೆ ಕರ್ಮೋಪಾತಂ. ಹೇ ಮಾನವನೇ, ಈ ಕರ್ಮಕ್ಕನುಗುಣವಾಗಿ ನಿನಗೆ ಶ್ರೀಮಂತಿಗೆ ಬರುವುದು ಕರ್ಮದಿಂದ, ಬಡತನ ಬರುವುದು ಕರ್ಮದಿಂದ, ರೋಗಾದಿಗಳು ಬರುವುದು ಕರ್ಮದಿಂದ. ನಿನಗೆ ಎಷ್ಟು ಹಣ ಇದ್ರು ಕೂಡ, ಎಷ್ಟೇ ಧನ ಇದ್ರು ಕೂಡ ಮಣ್ಣ ತಿಂತ ನಾವು ಮಣ್ಣ ಕೋಟ್ಯಾಧಿಪತಿ ಸಾಕಷ್ಟು ಐತಿ, ಹುಗ್ಗಿ ಹೋಳಿಗೆ ಎಲ್ಲ ತಿನ್ನುವಾಗ ಅವ ತಿನ್ನೋದಿಲ್ಲ. ಏನ ರಾಗಿ ಮುದ್ದಿ ಸಂತಿ
ಶುಗರ್ ಶುಗರ್ ಬಂದೈತೆ ಅವ್ರಿಗೆ.
ಹೌದಿಲ್ಲ, ಮಣ್ಣು ತಿನ್ನ ಏನ್ ತಿನ್ನಾಕದ? ಏ ಹೋಳಿಗೆ ತಿನ್ನಂಗಿಲ್ಲ, ಚಪಾತಿ ತಿನ್ನಂಗಿಲ್ಲ, ಯಾಕೆ?
ಯಾಕ್ರಿ? ಶುಗರ್ ಶುಗರ್
ರೋಗ ಇವೆಲ್ಲ ಇಲ್ಲ.
ಶುಗರ್ ಬಂದದ.
ಯಾಕಂದ್ರೆ ಇದು ಕೂಡ ಕರ್ಮವೇ, ಹೌದಿಲ್ಲ? ಆದ ಕಾರಣ ಇಲ್ಲಿ ಹೇಳ್ತಾ ಇದ್ದಾರೆ ನೋಡು, ಈ ಹಣ ಅನ್ನುವಂಥದ್ದು ಆಸೆ ಬಿಡುವ ಮನುಷ್ಯ. ಯಾಕಂದಿದ್ದಾರೆ, ಒಬ್ಬವ ಇಂಥ ಊರಾಗ ದೊಡ್ಡ ಶ್ರೀಮಂತವ, ದೊಡ್ಡ ಶ್ರೀಮಂತ ಯಾರು ಪಟ್ಟಿ ಕೊಡ್ತಿದ್ದಿಲ್ಲ, ಆ ಯಾರು ಭಿಕ್ಷೆಗೆ ಹಣ ಕೊಡ್ತಿದ್ದಿಲ್ಲ, ಅನ್ನ ಸಂತರ್ಪಣೆ ಕೊಡ್ತಿದ್ದಿಲ್ಲ. ಯಾರು ಭಿಕ್ಷುಕರು ಬಂದ್ರು ನಾಯಿ ಚೂ ಬಿಟ್ಟು ಬಿಡವಪ್ಪ, ನಾಯಿ ಚೂ ಬಿಡವ. ಎಲ್ಲ ಇತ್ತು, ಎಲ್ಲ ಇತ್ತಾಗ ಇಂಥ ಯಜ್ಞ ಮಾಡಕ್ ಹಚ್ಚಿದ್ರು. ಯಜ್ಞ ಮಾಡಕ್ ಹಚ್ಚಿದಾಗ ಸುಳ ಮಕ್ಕಳು ಏನ ಮಾಡಕ್ ಹಚ್ಚಾರಪ್ಪ ಇವರು,
ಯಾ ಸುಳ್ಳೆ ಮಕ್ಕಳು ಮರೆ.
ಬೇಕತ್ತಿರವ. ಯಾಕಂದ್ರೆ ಅವ್ರು ನೋಡ್ಬೇಕು ಅವ್ರ ಆಟ. ಈ ಕಡೆ ಅಲ್ಲಪ್ಪ, ನಮ್ ಕಡೆ ಹೇಳ್ತೀನಿ, ಈ ಕಡೆ ಎಲ್ಲ ಬಹಳ ಭಕ್ತಿವಂತರದ. ಏನ ಆಟ ಎಬ್ಸಿದಪ್ಪ, ಹೊಟ್ಟೆ ಬೆಂಕಿ ಬಿತ್ತವಾಗ.
ಯಾಕ ಈಗ ಯಜ್ಞ ನಡೆದತ್ತಂದ್ರೆ, ಸತ್ಕರ್ಮ ನಡೆದತ್ತಂದ್ರೆ ನಮ್ಮ ಮನೆ ಪಟ್ಟಿಗೆ ಬರ್ತಾರ ಅಂತೇಳಿ ಆ- ಆ ಶ್ರೀಮಂತ ಏನ್ ಮಾಡಿದ, ಒಬ್ಬನ್ ಕರ್ದ, ಏನ್ ನಡ್ಸ್ಯಾರೋ ಅಲ್ಲಿ ಅಂತ. ಏ ಇಲ್ರಿ, ಬಾಳ ದೊಡ್ಡ ಕಾರ್ಯಕ್ರಮ, ದೊಡ್ಡ ದೊಡ್ಡ ಮಹಾತ್ಮರು ಬರ್ತಾರ, ಯೋಗಿಗಳು ಬರ್ತಾರ ಅಂತಂದ್ರು. ಅಂದ್ರೆ ಪಟ್ಟಿಗೆ ಅಡ್ಡಾಡ್ತಾರ, ಹೇ ಬರ್ತಾರಲ್ರಿ, ಎಲ್ಲಾರ ಮನಿಗೆ ಬರ್ತಾರ, ಹಂಗಾರ ನನ್ನ ಮನೆಗೂ ಬರ್ತಾರಂತೇಳಿ ಆ ಶ್ರೀಮಂತ ಏನ್ ಮಾಡಿದಂದ್ರೆ, ಹಂಗಾರೆ ಈ ಊರ್ ಬಿಟ್ಟು ಇನ್ ಬೆಂಗಳೂರು ಹೋಗ್ಬೇಕಿನ್ನ ಈ ಕಾರ್ಯಕ್ರಮ ಮುಗುತ್ತಾನ ಅಂತೇಳಿ ಏನ್ ಮಾಡ್ದ, ರಾತ್ರಿ ಬಸ್ಸಿಗೆ ಬೆಂಗಳೂರು ಬಸ್ಸಿಗೆ ಹತ್ತಿ ಹೋಗ್ಬಿಟ್ಟ. ನಾಳೆ ಇವತ್ತು ಮುಗಿಬೇಕಾಗಿತ್ತು ಕಾರ್ಯಕ್ರಮ, ಇನ್ನು ಗೌಡ್ರ ಮನೆಗೆ ಹೋಗೋಣಪ್ಪ, ಎಲ್ಲ ಹಿರಿಯರು ಕುಡಿದ್ರು. ಆ ಗ- ಊರೊಳಗೆ ಗೌಡ್ರ ಮನೆ ಐತಲ್ಲ, ಆ ಗೌಡ್ರ ಮನೆ ಪಟ್ಟಿ ತಗೊಂಡ ಇನ್ನು ಮುಂದಿನ ಮನೆಗೆ ಹೋಗೋಣ ಅಂತೇಳಿ ಇಲ್ಲಿ ಮಾತಾಡಕತ್ತಿದ್ರು. ಮಾತಾಡ್ತಿದ್ದೆ, ಆ ಗೌಡ್ರಿಗೆ ಗೊತ್ತಾಯ್ತು. ಅವ್ರು ರಾತ್ರಿ ರಾತ್ರಿ ಹತ್ತು ಗಂಟೆಗೆ ಬೆಂಗಳೂರು ಬಸ್ ಹತ್ತಿ ಬೆಂಗಳೂರಿಗೆ ಹೋಗ್ಬಿಟ್ಟವ್. ಬೆಳಗ್ಗೆ ಬಂದ್ರು ಇವರೆಲ್ಲ ಹಿರಿಯರು, ನಡ್ರಪ್ಪ ಹೋಗೋಣ, ಆಗ ಶ್ರೀಮಂತರ ಮನೆ ಹೋಗೋಣ, ಅವ್ರ ಪಟ್ಟಿ ತಗೊಂಡು ಊರಾಗ ಅಡ್ಡಾಡೋಣ ಅಂತೇಳಿ ಮಾತಾಡ್ಕೊಂತ ಹತ್ತು ಗಂಟೆಗೆ ಹೋಗ್ತಾರ. ಗೌಡ
ಮೀಟಿಂಗ್.
ಗೌಡ ಅಂತ ಕುಡ್ರು ಒಳಗಿಂದ ಯಾರು ಬಂದು ಗೌಡ ಶಾಮಿ ಬಂದ್ರು. ಬಂದು ಯಾಕ್ರಿ ಗೌಡ ಇಲ್ಲ? ಏ ಗೌಡ್ರು ನಿನ್ನೆ ಬೆಂಗಳೂರು ಹೋಗ್ಬಿಟ್ಟಿರಿ ಅವರು. ಅವ್ರು ರಾತ್ರಿ ಬೆಂಗಳೂರಿಗೆ ಏನೋ ಕೆಲಸ ಇತ್ತಂದ್ರೆ ಏ ಎಲ್ಲ ಇದು ಐತೆ, ಅವ್ರು ಹೋಗ್ಬಿಟ್ರು ಅಂದ ಕೂಡಲೇ ಇವ್ರು ಏನಂದ್ರು ಯಾರು ಹೊರಗೆ ಬಂದು, ಹಂಗಾರೆ ಈ ಗೌಡ ಬರುತ್ತನ ಈ ಪುರಾಣ ಮುಗಿಸೋದು ಬೇಡ, ಈ ಜಪಯಜ್ಞೆ ಮಾಡೋದು ಬೇಡ ಅಂದ್ಬಿಟ್ರು. ಬಿಡು ಅಲ್ಲ, ಮಾಡೋದು ಅಲ್ಲ, ಮುಗಿಸೋದು ಬೇಡ, ಈ ಮುಗಿಸೋದು ಬೇಡ, ಅವು ಬಂದ ಮೇಲೆ ಇದನ್ನ ಏನಪ್ಪ ಜಪಯಜ್ಞೆ ಪುರಾಣ ಮುಗಿಸೋಣ ಅಂತೇಳಿ ನಿಶ್ಚಯ ಮಾಡಿ ಅವು ಬರುತ್ತಾನ ಕೇವಲ ಶಿವಾಯ ನಮಃ ಓ ಶಿವಾಯ ನಮಃ ಅನ್ಕೊಂತ ಇವರು ಮುಂದುವರ್ಸಿದ್ರು. ಆ ಶ್ರೀಮಂತ ಬೆಂಗಳೂರು ಹೋಗಿ ಹ- ಎಂಟು ದಿವಸ ಆತು. ಎಂಟು ದಿವಸ ಆದ್ಮೇಲೆ ಅಂತನವ, ಇನ್ನೇನು ಮಾಡ್ತಾರೆ, ಇನ್ನ ಎಲ್ಲ ಪುರಾಣ ಮುಗಿದೋಯ್ತು, ಎಲ್ಲ ಮುಗಿದೋಯ್ತು. ಪುರಾಣ ಮುಗಿದ ಮೇಲೆ ಯಾವ ಪರ್ತ ಪಟ್ಟಿ ಬರ್ತದನ್ನ? ಪುರಾಣ ಆದ ಮು- ಈ ಪು- ಕಾರ್ಯಕ್ರಮ ಮುಗಿದ ಬರ್ತದಂತ ಯಾರ ಯಾರು ಬರಲ್ಲ. ಅವ ತಿಳ್ಕೊಂಡ ಎಲ್ಲ ಮುಗಿದಿರ್ಬೇಕಂತೇಳಿ ಬೆಂಗಳೂರಿಂದ ಬೆಳಗ್ಗೆ ಬಿಟ್ಟು ಇದು ಸಾಯಂಕಾಲಕ್ಕೆ ಬಾಗಲಕೋಟೆ ಒಳಗ ರಾತ್ರಿ ಎಂಟು ಗಂಟೆಗೆ ಇಳಿದ್ರು. ಯಾಕಂದ್ರೆ ಹಗಲು ವಾದ ಮಂದಿ ನೋಡ್ತಾರ, ರಾತ್ರಿನ ಮನೆಗೆ ಹೊಕ್ಕ ಬಿಡ್ಬೇಕಂತ ಹೇಳಿ ಆ ಬಾಗಲಕೋಟೆ ಬಸ್ ಸ್ಟ್ಯಾಂಡ್ ಇಂದ ನಡ್ಕೊಂತ ಬಂದ್ರಿ ಅವ. ಯಾಕಂದ್ರೆ ಇನ್ನು ಬಸ್ಸಿಗೆ ಖರ್ಚಾಕತಿ. ಯಾಕಂದಿದ್ದಾರ ಅವ್ರು ಏನ್ ಮಾಡ್ತಿದ್ರಂದ್ರ, ಅದಕ್ಕೆ ಹೇಳ್ತಾನೆ, ಲೋಭಿ ಲೋಭಿ ಆದಂತವ್ರು ಏನ್ ಮಾಡ್ತಾರಂದ್ರ ಒಂದು ಕಿಲೋ ಮೆಣಸಿನ್ಕಾಯಿ ಆರು ತಿಂಗಳು ಮಾಡ್ತಾರ ಅವ್ರು. ಒಂದು ಒಂದು ಊ- ಒಂದು ಊರಿನ ಕಡ್ಡಿ ಎಂಟು ತಿಂಗಳು ಮಾಡ್ತಾರ, ಒಂದು ಅಡಿಕೆ ನಾಲ್ಕು ತಿಂಗಳು ಮಾಡ್ತಾರ. ಈ ಹೆಂಗ್ರಿ ಮುತ್ತಾರ, ಹೆಂಗ್ರಿ ಅಂತಾರ ಅಂದ್ರ, ಅವರು ಒಂದು ಮೆಣಸಿನ್ ಮೆಣಸಿನ್ಕಾಯಿ ಹೆಂಡತಿಗೊಂದು ಕೊಡ್ತಾನ, ಮಗನಿಗೊಂದು ಕೊಡ್ತಾನ, ತಾವೊಂದ್ ತಗೊಂತಾನ, ರೊ- ರೊಟ್ಟಿ ಮಾಡಕ್ ಹಂಚಿರ್ತಾರ. ಏ ನೀ ಬಿಸಿ ಬಿಸಿ ರೊಟ್ಟಿ ಮಾಡಂತಾರ. ರೊಟ್ಟಿ ಮಾಡಿದ ಕೂಡಲೇ ಆ ಖಾರ ಮೆಣಸಿನ್ಕಾಯಿ ಇರ್ತೈತಲ್ಲ, ಆ ಮೆಣಸಿನ್ಕಾಯಿ ನಾಲ್ಗೆ ತುಂಬಾ ಹಚ್ಕೊಂಡ್ಬಿಡುದು. ಅದನ್ನ ಹಚ್ಕೊಂಡು ಆ ಖಾರ ಆದ್ರೆ ಹನ್ನೆರಡು ರೊಟ್ಟಿ ಬಡ್ದು ಬಿಡುದು. ಮುಗಿದು ಹೋಗ್ತದೆ, ಊಟ ಮುಗಿದಿರ್ತಲ್ಲ. ಎಣ್ಣೆ ತರ್ಬೇಕಾಕ ಒಂದ್ ನೂರ ಐವತ್ತು ರೂಪಾಯಿ ಕಿಲೋ ಐತಿ ಎಣ್ಣೆ. ಏ ಎಣ್ಣೆ ತರೋದು ಬೇಡ. ಆ ಮಸಾಲೆ ಸ್ವಾಮಿ ಇವೆಲ್ಲ ಜಿಪುಂಡ್ರ ಕಟ್ಟಿ ಇದು. ಅವ ಏನ್ ಮಾಡವ, ದೊಡ್ಡ ಶ್ರೀಮಂತ ಬಂದವನ ಊರಿನ ಕಡ್ಡಿ ಬೆಳಗ್ದವನ ಆಸ್ಕೊಂಡು ಕಿಸೆದಾಗ ಇಟ್ಕೊಂಡು ಮತ್ತೆ ಬರವ. ಅದಕ್ಕೆ ಏನ್ ಮಾಡವ ಇವ್ರು ಜಿಪುಂಡ್ರು, ಅದಕ್ಕೆ ಏನ್ ಮಾಡವ, ಅಲ್ಲಿ ಗುಟ್ಟಕ್ಕ ಏನ ಒಂದು ದಾರ ಕಟ್ಟಿ ಅದಕ್ಕೊಂದು ತೂತು ಹಾಕಿ ಅದು ಊಟ ಹರ್ಕೊಂಡು ಓಡೋರು ಅಂತ ನೆಟ್ಟಿ ಇಟ್ಟು ಬಿಡವ. ಅದು ಎಂಟು ತಿಂಗಳು ಹೋಗುದು ಅದು. ಎಂತಾವಿವ ಅದಕ್ಕೆ ಲೋಭಿ ಲೋಭಿ ಅಂತಾರೆ. ರಾತ್ರಿ ಎಂಟು ಗಂಟೆ ಬಂದ ಇಲ್ಲಿ ಪುರಾಣ ಇದ್ದು ಸಾಂಬ ಸದಾ ಶಿವ ಸಾಂಬ ಸದಾ ಶಿವ ಅಂತೇಳಿ ಮಾಯಕದಾಗ ಅಂತಿತ್ತು. ಅಲ್ಲಿ ಕೇಳಿದವ ಎಲ್ಲೇ ಅಲ್ಲಿ ಹೋಗ್- ದೂರ ಐತಲ್ಲ ಅದು ಎರಡು ಕಿಲೋಮೀಟರ್. ಅದಕ್ಕೆ ಅಯ್ಯೋ ಯಪ್ಪ, ಇನ್ನೂ ಇವ್ರು ಪುರಾಣ ಮುಗಿಸಿಲ್ಲ, ಸತ್ನಪ್ಪ ಅಂದವ. ಸತ್ನಿ ಇವ್ರು ಮತ್ತೆ ನಾಳೆಗೆ ಇವ್ರು ಇನ್ನೂ ಪುರಾಣ ಮುಗಿಸಿಲ್ಲ ಅಂದ್ಮೇಲೆ ಇವ್ರು ಮತ್ತೆ ಪಟ್ಟಿಗೆ ಬರ್ತಾರಂತೇಳಿ ಇನ್ನೇನ್ ಮಾಡುದಪ್ಪ. ರಾತ್ರಿ ಹನ್ನೆರಡು ಗಂಟೆ ಆತ್ ನಡ್ಕೊಂತ ಬರೋಳಗ ಇನ್ನು ಆ ಕಡೆ ಹೋಗಂಗಿಲ್ಲ, ಈ ಕಡೆ ಹೋಗಂಗಿಲ್ಲ, ಏನ್ ಮಾಡುದು ಅಂತೇಳಿ ಈ ಕಡೆ ಆ ಕಡೆ ನೋಡಿದ. ಒಂದು ದೊಡ್ಡ ಹಳೆ ಮನಿ ಇತ್ತು ಅಲ್ಲೇ ಪಕ್ಕದಲ್ಲಿ. ಅವ ಯೋಚನೆ ಮಾಡಿದ ಸಾವುಕಾರ, ಹಂಗಾರೆ ಈ ಮನ್ಯಾಗ ವಸ್ತಿದ್ದು ಬೆಳಿಗ್ಗೆ ಎದ್ದು ಮತ್ತೆ ಬೆಂಗಳೂರಿಗೆ ಹೋಗ್ಬಿಟ್ಟು ಸಾಕಂತೇಳಿ ಆ ಮನಿ ಒಳಗೆ ಹೋದ್ ನೋಡ್ರಿ. ಆ ಮನಿಯೊಳಗೆ ಹೋದ ತಕ್ಷಣ ಆ ಮನಿಯೊಳಗೆ ಹೋದ ತಕ್ಷಣ ಕಿಟಕಿ ಬಾಗಿಲ ಪಟ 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 ಮುಚ್ಕೊಂಡ್ಬಿಟ್ಟಿವ್ರಿ ಅವು. ಯಾಕೆ ಮುಚ್ಕೊಂಡು? ಏಳು ತಾಯಿ ಬ್ರಹ್ಮ ರಾಕ್ಷಸ ಇತ್ತಲ್ಲಿ, ಅದಕ್ಕ ಮನಿ ಬಿಟ್ಟು ಹೋಗಿದ್ರು ಅವರು. ಯಜ್ಞ ಮಾಡಿದ್ರು, ಯಾಗ ಮಾಡಿದ್ರು. ಅದಕ್ಕ ಮನಿ ಕಟ್ಟಿದ ಮೇಲೆ ಹದಿನೈದು ದಿವಸದ ಒಳಗಡೆ ಮನಿ ಶಾಂತಿ ಮಾಡ್ಬೇಕಂತ. ಅಕಸ್ಮಾತ್ ನೀ ಎರಡ್ ತಿಂಗಳ ಮೂರ್ ತಿಂಗಳ ಬಿಟ್ಟೆ ಅಂದ್ರ ಬ್ರಹ್ಮ ರಾಕ್ಷಸ ಸೇರ್ಕೊಂತಾವ್, ದೇವ್ ಸೇರ್ಕೊಂತಾವ್. ಗದಿಗ್ ಮ್ಯಾಗ ಸೇರೈತ್ ನೋಡ್ರಿ, ಯಾವ್ದು ಹೊಂಬಳ ಅಂತ ಐತಿ, ಹೊಂಬಳ ಮೊನ್ನೆ ಹೋಗಿದ್ದು ನಾವು. ಪೂಜೆ ಮಾಡೋ ಮುಂದೆ ಈ ಕಡೆ ಪೂಜೆ ಮಾಡೋ ಅಲ್ಲಿ ಹೋಗಿ ಕುಂದ್ರು ದೆವ್ವ.
ಅಲ್ಲಿ ಪೂಜೆ ಮಾಡಿ ಇಲ್ಲಿ ಬರ್ಲದು. ಯಪ್ಪ, ಅವ ಪೂಜೆ ಮಾಡೋ ಎಷ್ಟು ಹೊರಗೆ ಹೋಗುದು ಬಿಟ್ಟು ಇಲ್ಲೇ. ಅವ ಗಂಟೆ ಬಾರ್ಸ್ಕೊಂತ ಪೂಜೆ ಮಾಡಕತ್ತನ, ಅವನು ಸಾಮಾನ ದೇವ್ರು ತಗೊಂಡು ಹೋಗಿ ದಾರ್ಯಾಗ ಹೋಗಿತ್ತಿ, ಪ್ರತ್ಯಕ್ಷ ಕಂಡಿದ್ದಿದ್ದು. ಯಾಕೆ ಅಂತ ದೇವ ಆ ಮೈಯೊಳಗೆ ಇದ್ದಿದ್ದ ಆ ಸಾವುಕಾರ ಗೊತ್ತಿದ್ ಗೊತ್ತಿದ್ದಿಲ್ಲ. ಬಡ ಬಡ ಮುಚ್ಕೊಂಡ್ಬಿಟ್ಟು ಸಾವುಕಾರ ಗಡ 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 ನಡ್ಗಾಕತ್ತಿದ. ಅಯ್ಯೋ ಯಪ್ಪ, ನನ್ನ ಪ್ರಾಣ ಹೋಯ್ತು. ಯೋ ಮಕ್ಕಳು ದೆವ್ವ ಯವ್ವ, ಇವನು ಸಾವುಕಾರ ಹೊಟ್ಟೆ ತಿಂತೇನೆ ಅಂತೇಳಿ ಒಂದು ಮಗ ಅಂತಿತ್ತು. ಒಂದ್ ಮಗ ಏನಂತ, ಯವ್ವ ಈ ಸಾವುಕಾರ ಕಾಲು ತಿಂತೆ ಅಂತೇಳಿ ಒಂದು ದೆವ್ವ ಅಂತಿತ್ತು, ತಲೆ ತಿಂತೇನೆ ಅಂತೇಳಿ ಒಂದ್ ದೆವ್ವ ಅಂತಿತ್ತು. ಇದನ್ನ ನೋಡಿ ಸಾವುಕಾರ ಗಡ್ಡ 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 ನಡ್ಗಾಕತ್ತಿದ. ಅಯ್ಯೋ ಯಪ್ಪೋ, ನನ್ನ ಪ್ರಾಣ ಹೋಗ್ತಿದೆ ಅಂತೇಳಿ ಏನು ಜ ಏನಪ್ಪ ಅಂದ್ರೆ ನಡ್ಗಾಕತ್ತಿದಾಗ ತಾಯಿ ಆದಂತ ಬ್ರಹ್ಮ ರಾಕ್ಷಸ ದೇವ್ ಹೇಳ್ತಿತ್ತು ಮಕ್ಕಳಿಗೆ, ಮಕ್ಕಳಿಗ ಈ ಸಾವುಕಾರನ ಹಂಗ ತಿನ್ನೋದು ಬೇಡ, ಸುಟ್ಕೊಂಡ್ ತಿನ್ನೋನು ಅಂತಂದು. ಹಂಗ ಹಸಿ ತಿನ್ನೋದು ಬೇಡ, ರುಚಿ ಆಗುದಿಲ್ಲ ಅದು, ಸುಟ್ಟು ತಿನ್ನೋಣ ಅಂತೇಳಿ. ಯಾವ ಹಂಗಾರ ಬೆಂಕಿ ಇಲ್ಲ ಅಲ್ಲ, ಹಂಗಾರ ಹೋಗ್ರಿ, ಹಂಗಾರ ಎಲ್ಲಿ ಸೀಮಿ ಕೆರೆ ಒಳಗೆ ಹೋಗ್ರಿ, ಯಾರ ಮನ್ಯಾಗ ಬೆಂಕಿ ಐತಿ, ಯಾರ ಮನ್ಯಾಗ ದೀಪ ಅದಾವೋ ಆ ದೀಪ ತೊಗೊಂಬರ್ರಿ ಅಂತೇಳಿ ಏಳು ಮಕ್ಕಳನ್ನ ಬ್ರಹ್ಮ ರಾಕ್ಷಸ ಕಳಿಸ್ಕೊಟ್ಬಿಟ್ರು. ರಾತ್ರಿ ಒಂದು ಗಂಟೆ ಆಗೈತಿ, ಯಾರ ಮನ್ಯಾಗ ಇರ್ತಾವ ದೀಪ, ಯಾವ ಒಲೆಯಲ್ಲೂ ಯಾವ ಬೆಂಕಿ ಇರ್ಲಿಲ್ಲ. ಎಲ್ಲ ಹುಡುಕಿದ್ರು ಹುಡುಕಿದ್ರು ಎಲ್ಲಿ ಬೆಂಕಿ ಸಿಗ್ಲಿಲ್ಲ. ಅವು ಯೋಚನೆ ಮಾಡಿದ್ವು, ಹಂಗಾರ ಮಠದೊಳಗ ದೀಪ ಇದ್ದೇ ಇರ್ತೈತಿ, ಹೌದಲ್ಲ? ಮಠದೊಳಗ ಗುಡಿ ಒಳಗ ದೀಪ ಅನ್ನುವಂತ ಇರ್ತಾವು, ಆ ದೀಪವನ್ನು ಮಠದಾಗ ಹೋಗಿ ತೊಗೊಂಬರೋಣ ಅಂತೇಳಿ ಆ ಬ್ರಹ್ಮ ರಾಕ್ಷಸ ಮಕ್ಕಳು ಏನ್ ಮಾಡೋದು, ಮಠಕ್ಕೆ ಬರಕತ್ತೀವು. ಇಲ್ಲಿ ಮಠದಾಗ ಏನ್ ನಡೀತಂದ್ರೆ, ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ ಅನ್ನುವಂಥ ಮಂತ್ರ ಪ್ರಾರಂಭವಾಗಿತ್ತು. ಎಲ್ಲರೂ ಭಜನೆಯನ್ನು ಮಾಡ್ತಾ ಇದ್ರು. ಅದನ್ನ ಆ ಮಂತ್ರವನ್ನ ಈ ಬ್ರಹ್ಮ ರಾಕ್ಷಸ ಮಕ್ಕಳು ಕೇಳಿದ ತಕ್ಷಣ ಕಿವ್ಯಾಗ ಗೂಟ ಬಡ್ದಂಗಾಗಿ ತಾಯಿ ಬಳಿಗೆ ಹೋಗಿ ರಪ್ಪನ ಬಿದ್ದು ಬಿದ್ದು, ಯಾಕೆ ಮಕ್ಕಳೇ ಹಿಂಗ್ಯಾಕಾಯ್ತು ಯವ್ವ, ಎಲ್ಲಾ ಊರಾಗ ಹುಡುಕ್ಯಾಡಿದ್ವು, ಬೆಂಕಿ ಸಿಗ್ಲಿಲ್ಲ, ದೀಪ ಸಿಗ್ಲಿಲ್ಲ. ಹಂಗಾರೆ ಮಠದಾಗ ದೀಪ ಐತಿ, ಅಲ್ಲಿ ತೊಗೊಂಬರ್ಬೇಕಂತೇಳಿ ಮಠದ ಕಡೆ ಹೋದೆವು. ಅಲ್ಲೇನೋ ಒಂದು ಶಬ್ದವನ್ನು ಅಂತ ಇದ್ದಾರೆ. ಆ ಶಬ್ದವನ್ನು ಕೇಳಿದ ತಕ್ಷಣ ಕಿವ್ಯಾಗ ಗೂಟ ಬರ್ದಂಗ ಆತವ್ವ ಅಂತೇಳಿ ಆ ಮಕ್ಕಳು ಆ ತಾಯಿ ಮುಂದೆ ಹೇಳಿದಾಗ ಈ ಸಾಹುಕಾರಿಗೆ ಏನಾಯ್ತು? ಹಾ, ಈ ಹಂಗಾರೆ ಓಂ ನಮ ಶಿವ ಮಂತ್ರ ಇರ್ಬೇಕಂತ ಹೇಳಿ ಅದನ್ನು ಅರಿತುಕೊಂಡಂತ ಶ್ರೀಮಂತ ಅವನು ಕೂಡ ಏನನ್ನ ಕಟ್ಟಿದಂದ್ರೆ ಓಂ ನಮ ಶಿವಾಯ, ಓಂ ನಮ ಶಿವಾಯ, ಓಂ ನಮ ಶಿವಾಯ ಅನ್ನ ಕಟ್ಟಿದ. ಯಾವಾಗ ಓಂ ನಮ ಶಿವಾಯ ಮಂತ್ರವನ್ನು ಅಂದ ತಕ್ಷಣ ಬ್ರಹ್ಮ ರಾಕ್ಷಸ ಆ ಮನೆಯ ಗೋಡೆಯನ್ನು ಒಡೆದು ಪುಡಿ ಪುಡಿ ಮಾಡಿ ಅಯ್ಯೋ ಯಪ್ಪ ಅಂತ ಚೀರುತ್ತಾ ಹೋಗ್ಬಿಟ್ಟು. ಶ್ರೀಮಂತ ಅಂತಾನೆ, ನಾನು ಬದುಕಿದೆ, ಅಯ್ಯೋ ನಾನು ಬದುಕಿದೆ, ಇಂಥ ಮಹಾನ್ ಮಂತ್ರದ ಮಂತ್ರಕ್ಕೆ, ದಾನ ಧರ್ಮಕ್ಕೆ ನನ್ನಲ್ಲಿ ಸಾಕಷ್ಟು ಹಣವಿದ್ದರು, ಸಾಕಷ್ಟು ಸಂಪತ್ತಿದ್ದರು, ಜಿಪುಣತನದಿಂದ ಅನ್ಯಾಯದಿಂದ ನಾನು ದುಡ್ಡನ್ನು ಸಂಪಾದನೆ ಮಾಡಿದೆ, ಈ ದುಡ್ಡಿನಿಂದ ನನ್ನ ಲೋಭದಿಂದ ನನ್ನ ಪ್ರಾಣ ಹೋಗ್ತಿತ್ತು ಅಂತೇಳಿ ಆ ಶ್ರೀಮಂತ ರಾತ್ರಿ ಬಂದವನ ಹಿರಿಯರ ಮನೆಗೆ ಹೋದ. ಹಿರಿಯರ ಕಲ ಬಡಿತಾನೆ, ಬರ್ರಿ ಹಿರಿಯರ ಬರ್ರಿ, ಯಾಕ್ರಿ ಸಾವ್ಕಾರ ಬರ್ರಿ ಬರ್ರಿ ಅಂತೇಳಿ ಮನೆಗೆ ಕರ್ಕೊಂಡು ಹೋಗಿ ನೂರಾರು ಚೀಲ ಗೋಧಿಯನ್ನು ಕೊಟ್ಟ, ಲಕ್ಷಾಂತರ ಹಣವನ್ನು ಕೊಟ್ಟ. ಯಾಕ್ರಿ ಸಾವ್ಕಾರ ಅಂತಾರೆ, ಯಪ್ಪ ಈ ಏನಪ್ಪ ಅಂದಿದ್ದಾರೆ, ಈ ಮಂತ್ರದಿಂದ ಈ ದಾನ ಧರ್ಮದಿಂದ ನನ್ನ ಪ್ರಾಣ ಉಳಿತಪ್ಪ, ನಾ ಎಂದೂ ಈ ಹಣ ಅನ್ನುವಂಥದ್ದು ಶಾಶ್ವತಲ್ಲ, ಅನಿತ್ಯಾನಿ ಶರೀರಾನಿ ವಿಭೋನಯ್ಯ ಶಾಶ್ವತ. ಆದ್ದರಿಂದ ಭಗವಂತನ ದಾನ ಧರ್ಮ ಪರೋಪಕಾರ ಹಣದಲ್ಲಿರುವಂತ ಆಸಕ್ತಿಯನ್ನು ತೊರೆದು ಮಹಾ, ಯಾಕಂದ್ರೆ ಮಹಾತ್ಮರು ದೇವರ ಸ್ವರೂಪಿಗಳು. ಅದು ಸಾಧೂನಾಂ ದರ್ಶನ ಪುಣ್ಯಂ ತೀರ್ಥಭೂತಾಯ ಸಾಧವ ಕಾಲೇನ ಪರತೆ ತೀರ್ಥ ಸದ್ದುಸ್ಸಾಧು ಸಮಗಮ. ಹೇ ಮಾನವನೇ, ನೀ ಗಳಿಸಿದಂತ ಹಣವನ್ನ ನಾಲ್ಕನೇ ಭಾಗವನ್ನ ಮಹಾತ್ಮರು, ಯಾಕಂದ್ರೆ ನಿಜವಾಗಿ ಊಟ ಮಾಡ್ತಾರ. ನೀ ದೇವ್ರ ಗುಡಿಗೆ ಹೋದಂದ್ರ ದೇವ್ರು ಯಾರು ತಿನ್ನುದಿಲ್ಲ, ತಿಂದವನವ ಎಲ್ಲ. ಹನುಮಂತನ ಗುಡಿಗೆ ಹೋಗಿರಿ, ದ್ಯಾಮವ್ವನ ಗುಡಿಗೆ ಹೋಗಿರಿ, ಆ ದುರ್ಗವ್ವನ ಗುಡಿಗೆ ಹೋಗಿರಿ, ಯಾವ ದ್ಯಾಮವ್ವ ದುರ್ಗವ್ವ ಒಂದಿಷ್ಟ ಒಂದು ಗ್ರಾಮದ ತಿಂದವನ ದೇವ್ರು ತಿಂದವ ಇಲ್ಲ. ಹಾಗಾದ್ರೆ ಭಗವಂತನ ಪ್ರತಿನಿಧಿಗಳು, ಭಗವಂತನ ಏನಪ್ಪ ಆರಾಧ್ಯ ಸಾಕ್ಷಾತ್ ದೈವ ಅಂದ್ರೆ ಮಹಾತ್ಮರು. ನಿಮ್ಮ ಹಣವನ್ನ, ನಿಮ್ಮ ಶ್ರೀಮಂತಿಕೆಯನ್ನ ಮಹಾತ್ಮರ ಪಾದಕ್ಕೆ, ಮಹಾತ್ಮರಿಗೆ ಚರಣಕ್ಕೆ ನೀವು ಅರ್ಪಣೆಯನ್ನು ಮಾಡಿದ್ರೆ ನಮ್ಮೆಲ್ಲರ ಏನಪ್ಪ ಉದ್ಧಾರ ಆಗ್ತೇವೆ ಅಂತ ಹೇಳಿ ಎರಡು ಹಿತನುಡಿಗಳನ್ನ ಗುರುಪಾದ ಅರ್ಪಣೆಯನ್ನು ಮಾಡಿ ಇಷ್ಟಿಗೆ ಮುಗಿಸ್ತಾ ಇದ್ದೇವೆ. ಓಂ ತತ್ಸತ್.
ಇಲ್ಲಿಯ ಪರ್ಯಂತರವಾಗಿ.